ಇನ್ನೇ ಮುಂದೆ ಯಾವುದೇ ಯೂಟ್ಯೂಬರ್ ಮೇಲೆ ಸುಮ್ಮ ಸುಮ್ಮನೆ ಅಥವಾ ಸ್ವತಂತ್ರ ಪತ್ರಿಕೋದ್ಯಮದ ಮೇಲೆ ಹಲ್ಲೆ ಆಗುವುದನ್ನ ನಮ್ಮ ರಾಜ್ಯ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡಿದ್ದಿದ್ರೆ, ಮೊನ್ನೆ ಸಿದ್ದರಾಮಯ್ಯ ಅವರು ಗಂಭೀರವಾಗಿ ತೆಗೆದುಕೊಳ್ದಿದ್ರೆ ತುಂಬಾ ಜೀವಗಳಿಗೆ ತೊಂದರೆ ಆಗುವ ಸಾಧ್ಯತೆ ಇದೆ. ಈಗಲೇ ಪ್ಲಾನ್ ಮಾಡಿ ಇದು ಮಾಡ್ತಾರಂದ್ರೆ, ಈಗ ಪುಟ್ಟ ಹುಡುಗ ಒಂದು ಆಡಿಯೋ ರಿಲೀಸ್ ಮಾಡಿದ್ದಾನೆ, ಇವನಿಗೂ ರಕ್ಷಣೆ ಅಗತ್ಯ ಇದೆ. ಸರ್ಕಾರವನ್ನ ಕೇಳ್ತಾ ಇರೋದು, ಯಾಕಂದ್ರೆ ಇಲ್ಲಿ ಯಾರಿದ್ದಾರೆ ಯಾರಿಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಪ್ರಭಾವಿಗಳಂತೂ ಖಂಡಿತವಾಗಿ ಇದ್ದದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ, ಪ್ರಭಾವಿಗಳಂತೂ ಇದ್ದದ್ದು ಖಂಡಿತವಾಗಿ ಮೇಲ್ನೋಟ. ಈ ಪುಟ್ಟ ಹುಡುಗನಿಗೂ ಸಹ ರಕ್ಷಣೆ ಕೊಡಬೇಕಾಗಿದ್ದು ಸರ್ಕಾರದ ಕರ್ತವ್ಯ. ಯಾವುದೇ ತೊಂದರೆ ಬರದ ಹಾಗೆ ಯಾವುದೇ ಕ್ಷಣದಲ್ಲೂ ಸಹ ರಕ್ಷಣೆ ಕೊಡಬೇಕಾಗಿದ್ದು ರಾಜ್ಯ ಸರ್ಕಾರದ ಕರ್ತವ್ಯ. ಖಂಡಿತವಾಗಿಯೂ ಸಿದ್ದರಾಮಯ್ಯನವರ ಸರ್ಕಾರ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತದೆ ಅಂದ್ಕೊಳ್ತಾ, ಈಗ ನಿಮ್ಮ ಹತ್ರ ಒಂದು ಪ್ರಶ್ನೆ. ಈ ಆಡಿಯೋ ರಿಲೀಸ್ ಆದ ಮೇಲೆ ನಿಮ್ಮ ಸುತ್ತಮುತ್ತ ನಿಮ್ಮ ಸ್ನೇಹಿತರು ನಿಮ್ಮ ಜೊತೆ ಹೇಗೆ ಮಾತಾಡ್ತಾ ಇದ್ದಾರೆ, ಏನನ್ನ ಚರ್ಚೆ ಮಾಡ್ತಾ ಇದ್ದಾರೆ ನಿಮ್ಮ ಸ್ನೇಹಿತರು?
ಹ್ಮ್. ಎಲ್ಲ ರಿಯಾಕ್ಷನ್ ಈಗ ಇದೆ, ನಿಂಗೆ ಯಾಕೆ ಇದು ಬೇಕಿತ್ತು ಅಂತ, ನೀನ್ ಯಾಕೆ ಇದಕ್ಕೆ ಎಂಟ್ರಿ ಆದೆ, ನಿಂಗೆ ಯಾಕೆ ಬೇಕಿತ್ತು, ನಿನ್ ಪಾಡಿಗೆ ನೀನ್ ಸುಮ್ನಿರ್ಬೇಕಾಗಿತ್ತು, ಈ ತರ.
ಹಾ, ಅವ್ರು ಅವರು ಹೆದರಿದ್ರೆ ನಮ್ಮ ಭಾರತ ಹೆದರಿದ ಹಾಗೆ, ಅವರು ಹೆದರಿದ್ರೆ ನಮ್ಮ ಕರ್ನಾಟಕ ಹೆದರಿದ ಹಾಗೆ, ಅವರು ಹೆದರಿದ್ರೆ ನಮ್ಮ ಎಲ್ಲ ಜಿಲ್ಲೆಗಳು ಹೆದರದ ಹಾಗೆ, ಎಲ್ಲ ಊರುಗಳು ಹೆದರದ ಹಾಗೆ. ಯಾಕಂದ್ರೆ ನಮ್ಮ ಭಾವಿ ದೇಶದ ಪ್ರಜೆಗಳವರು, ನಮ್ಮ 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 ಮುಂದಿನ ದೇಶವನ್ನು ನಡೆಸುವಂತವ್ರು ಅವರು.
ಅದು ಬೆಳಗ್ಗೆನೆ ಗೊತ್ತಿತ್ತು ಹೊಡಿತಾರೆ ಅಂತ. ಹದಿಮೂರನೇ ಗುಂಡಿ ತೆಗಿತಾ ಇದ್ರು.
ಹ್ಮ್.
ಅದು ಈ ಪ್ಲಾನ್ ಎಲ್ಲ ಹಾಳಾಗೋಯ್ತು ಬ್ರೋ. ವಿಷಯ ಡೈವರ್ಟ್ ಮಾಡ್ಬೇಕಿತ್ತು ಹದಿಮೂರನೇ ಗುಂಡಿಯಿಂದ. ಹದಿಮೂರನೇ ಗುಂಡಿಲಿ ಏನು ಸಿಗ್ ಸಿಗ್ಲಿಲ್ಲ ಅಲ್ವಾ, ಅದು ಸಿಗಲ್ಲ ಅಂತಾನೂ ಗೊತ್ತಿತ್ತು.
ಹ್ಮ್.
ಅವಾಗ ಇನ್ನೊಂದ್ ಎರಡ್ ಆಯ್ತಿತ್ತು, ಏನು ಸಿಗ್ಲಿಲ್ಲ ಅದಕ್ಕೆ ಜನ ಹೊಡೆದ್ರು ಅಂತ ರೊಚ್ಕದ್ದಿ.
ಹ್ಮ್.
ಅವಾಗ ಅಲ್ಲಿಗೆ ತನಿಖೆ ಸ್ಟಾಪ್ ಮಾಡ್ತಿದ್ರು. ಇವ್ರು ಹೊಡೆದಿದ್ದು ಸಂಜೆ,
ಹ್ಮ್.
ನಾವು ಪ್ಲಾನ್ ಪ್ರಕಾರ ಹೋಗಿದ್ದು ಬೆಳಗ್ಗೆ. ಸಮೀರ್ದಿದ್ದು ಸಾಯಿಸಬಿಡೋರು, ದುಂಡು ಗಲಾಟೆ ಅಂತ ಕೇಸ್ ಕ್ಲೋಸ್ ಮಾಡೋರು ಅಷ್ಟೇ.
ಹ್ಮ್.
ಬಟ್ ಹೊಡಿತಾರೆ ನನ್ಗೆ ಗೊತ್ತಿತ್ತು ಚೆನ್ನಾಗಿ. ನಮ್ ನೈಟ್ ಇವ್ ನಾಳೆ ಹೊಡಿತಾರೆ ಇವತ್ತು.
ನಮಸ್ತೆ ಸ್ನೇಹಿತರೆ, Human Rights News Kannada ಕ್ಕೆ ಎಲ್ಲ ನಮ್ಮ ವೀಕ್ಷಕರಿಗೆ ಪ್ರೀತಿಪೂರ್ವಕವಾದ ಸ್ವಾಗತ. ನಮ್ಮೊಂದಿಗೆ ಚೇತನ್ ಸಿ ಎಲ್, ಪುಟ್ಟ ಹುಡುಗ, ಬಹಳ ಒಂದು ಹೋರಾಟದ ಒಂದು ಶಕ್ತಿಯನ್ನು ಇಟ್ಟುಕೊಂಡು ಈಗ ಒಂದು ಸೌಜನ್ಯ ಹೋರಾಟಕ್ಕೆ ಒಂದು ಹೊಸ ತಿರುವು ತಂದುಕೊಟ್ಟವರು. ಯಾಕಂದ್ರೆ ಸೌಜನ್ಯ ಹೋರಾಟಗಾರರು ಕೆಲವು ಯೂಟ್ಯೂಬರ್ಗಳ ಮೇಲೆ ಸಾಕಷ್ಟು ಎಲಿಗೇಷನ್ ಕೇಳಿ ಬರ್ತಾ ಇತ್ತು. ಇವರಿಗೆ ಕ್ಯಾಮ್ರಾ ತೆಗೆಸ್ಕೊಟ್ಟಿದ್ದಾರೆ, ಇಂತಿಷ್ಟು ಹಣ ಐವತ್ತು ಲಕ್ಷಗಳು ಕೊಟ್ಟಿದ್ದಾರೆ ಅನ್ನೋದಾಗಿ ಹಲವಾರು ಮಾಧ್ಯಮಗಳಲ್ಲಿ, ಅದು ರಾಜ್ಯ ಮಾಧ್ಯಮಗಳಲ್ಲಿ ಸುಳ್ಳು ಸುದ್ದಿ ಪ್ರಚಾರ ಆಗ್ತಾ ಇತ್ತು. ಈ ಇದೆಲ್ಲದನ್ನ ಬ್ರೇಕ್ ಮಾಡಿದಂಥ ನಮ್ಮ ಚೇತನ್ ಅವರು, ಇದರ ಹಿಂದೆ ಇದ್ದಂಥ ಪುಂಡತಂತ್ರ, ಇದರ ಹಿಂದೆ ಇದ್ದಂಥ ಒಂದು ರಹಸ್ಯವನ್ನ ಜನರ ಮುಂದೆ, ಸಮಾಜದ ಮುಂದೆ ತಂದಿಟ್ಟ ತಂದಿಟ್ಟವರು ನಮ್ಮ ಚೇತನ್ ಅವರು. ಅವರಿಗೆ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ ಚೇತನ್.
ನಮಸ್ಕಾರ.
ಚೇತನ್, ಈಗ ಸುಮಂತ್ ಗೋಲ್ಡನ್ ಕನ್ನಡಿಗ ಸುಮಂತ್ ಅವರು ನಿಮಗೆ ಯಾವಾಗಿಂದ ಪರಿಚಯ, ಹೇಗೆ ಪರಿಚಯ ಅಂತ?
ಹಾ. ಅವರು ನಂಗೆ ಒಂದೂವರೆ ಎರಡು ವರ್ಷದಿಂದ ಪರಿಚಯ. ಆ, ನಾನು ವ್ಲಾಗ್ ಮಾಡ್ತಾ ಇದ್ದೆ, ಅವಾಗ ನಂಗೆ ಮೆಸೇಜ್ ಮಾಡಿದ್ರು. ಅವಾಗ ನಾನು ಅವ್ರಿಗೆ ನಂಬರ್ ಶೇರ್ ಮಾಡಿ ಅವಾಗಿಂದ ಅವರು ನಂಗೆ ಪರಿಚಯ. ಒಂದು ಸತಿ ಅವ್ರ ಅವ್ರ ಜೊತೆ ನಾನು ಮಧುಗಿರಿಗೆ ಹೋಗಿದ್ದೆ. ಅದಾದ್ಮೇಲೆ ಅವರು ಮನೆಗೂ ಬಂದಿದ್ರು. ಅಂದ್ರೆ ಹೋದ ವರ್ಷ ಆ, ಗಣೇಶ ಹಬ್ಬ ಟೈಮಲ್ಲಿ ಅವಾಗಿಂದ ಪರಿಚಯ.
ಹ್ಮ್
ಅಂದ್ರೆ ಅದಕ್ಕೂ ಮುಂಚೆ ಪರಿಚಯ ಆಗಿದ್ರು.
ಹ್ಮ್ ತುಂಬಾ ತುಂಬಾ ಸಮಯ ತುಂಬಾ ಸಮಯದಿಂದ ಫೋನ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ರಿ.
ಒಂದು ಒಂದೂವರೆ ವರ್ಷ ಅನ್ಕೊಳ್ಳಿ. ಹಾ, ಒಂದ್ ಯಾವಾಗ್ಲೂ.
ಈಗ ಯಾವ ಯಾವಾಗ ಅನ್ಸಕ್ ಶುರುವಾಯಿತು ಸುಮಂತ್ ಅವರು ಹಾದಿ ತಪ್ತಾ ಇದ್ದಾರೆ, ನ್ಯಾಯ ಬಿಟ್ಟು ಬೇರೆ ಕಡೆ ಹೋಗ್ತಾ ಇದ್ದಾರೆ, ಎಲ್ಲೋ ನ್ಯಾಯದ ಹಾದಿ ಬಿಟ್ಟು ಇನ್ನೊಂದು ಅಡ್ಡದಾರಿಯನ್ನ ಎಳಿ ಎಳಿತಾ ಅಡ್ಡದಾರಿಗೆ ಹೋಗ್ತಾ ಇದ್ದಾರೆ ಅಂತ ನಿಮ್ಗೆ ಯಾವಾಗ ಅನ್ಸ್ಲಿಕ್ಕೆ ಶುರುವಾಯ್ತು?
ಹಾ ಹಾ. ಆ ತರ ಯಾವಾಗ ಅನ್ನಿಸ್ತು ಅಂದ್ರೆ, ಅವರು ಯಾವಾಗ ಬೇರೆಯವ್ರ ಜೊತೆ ಕೊಲಾಬ್ರೇಷನ್ ಮಾಡ್ತಿದ್ರು, ಹಾಗೆ ಅಣ್ಣ ಅಣ್ಣ ಅನ್ಕೊಂಡು ಅವ್ರ ಜೊತೆ ಎಲ್ಲ ಹೋಗ್ತಿದ್ರು. ನಂಗೆ ಅವಾಗ ಸ್ವಲ್ಪ ಡೌಟ್ ಬಂತು.
ಹ್ಮ್
ಹಾಗೆ ಅವ್ರ ಮಾತು ಕೂಡ ಅದೇ ತರ ಇರ್ತಿತ್ತು ಆ ಟೈಮಲ್ಲಿ.
ಹ್ಮ್ ಹ್ಮ್ ಓಕೆ. ಅಂದ್ರೆ ಈಗ ಅಣ್ಣ ಅಣ್ಣ ಅಂದ್ಕೊಂಡು ಹೋದ್ರು, ಅವ್ರ ಮಾತುಗಳಲ್ಲಿ ಬದಲಾವಣೆಗಳು ಬಂತು, ಮಾತಲ್ಲಿ ವ್ಯತ್ಯಾಸ ಕಂಡು ಬಂದ್ರಿ. ಆವಾಗಿಂದ ನೀವು ಫೋನನ್ನು ರೆಕಾರ್ಡ್ ಮಾಡ್ಲಿಕ್ಕೆ ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದ್ರೆ ಹೇಗೆ?
ಹಾ, ಅವಾಗ ಅವ್ರು ಯಾವ್ದಾದ್ರು ಧರ್ಮಸ್ಥಳದ ಮ್ಯಾಟ್ರು ಅಥವಾ ಅವ್ರಿಗೇನಾದ್ರು ಹೊಡೆದ್ರು ಆ ತರ ಮ್ಯಾಟ್ರ್ ಏನಾದ್ರು ಬಂದ್ರೆ ನಾನು ಸೀದಾ ರೆಕಾರ್ಡ್ ಮಾಡ್ತಾ ಇದ್ದೆ, ಅವ್ರು ಅವ್ರ ಬಗ್ಗೆ ಡೌಟ್ ಬಂದ್ಬಿಟ್ಟು.
ಹ್ಮ್ ಈಗ ನಿಮ್ಮ ನೀವೊಂದು ರೆಕಾರ್ಡನ್ನು ಬಿಡುಗಡೆ ಮಾಡಿದ್ದೀರಿ, ಯಾರು ಯಾರ ಮೂಲಕ ಬಿಡುಗಡೆ ಮಾಡಿದ್ರಿ, ಯಾವ ಚಾನಲ್ ಬಿಡುಗಡೆ ಆಯಿತು ಅದು ಅಂತ?
ಹಾ, ಚಂದನ್ ಗೌಡ್ರದ್ದು ನ್ಯೂಸ್ ಅಲರ್ಟ್ ಅನ್ನೋ ಒಂದು ಚಾನಲ್ ಅಲ್ಲಿ ನನ್ನ ಫಸ್ಟ್ ಆಡಿಯೋ ರಿಲೀಸ್ ಆಗಿತ್ತು.
ಆ ಫಸ್ಟ್ ಆಡಿಯೋ ರಿಲೀಸ್ ಆಯಿತು. ಆ ಆಡಿಯೋದಲ್ಲಿ ಹೇಳ್ತಾರೆ, ಆ ಮೊದಲೇ ಗೊತ್ತಿತ್ತು ಏನು ಆ ಯೂಟ್ಯೂಬರ್ಸ್ಗೆ ಹೊಡೆಯೋದು ನನಗೆ ಮೊದಲೇ ಗೊತ್ತಿತ್ತು ಅಂತ. ಏನು ಹೇಳಿದ್ದಾರೆ ಅದರಲ್ಲಿ?
ಹಾ. ಆ, ಆ ಆಡಿಯೋ ಚಂದನ್ ಗೌಡ್ರು ಯೂಟ್ಯೂಬ್ ಚಾನಲ್ ಅಲ್ಲಿ ರಿಲೀಸ್ ಆಗಿರ್ಲಿಲ್ಲ, ಆ, ಬೇರೆ ಚಾನೆಲ್ಗಳಲ್ಲಿ ರಿಲೀಸ್ ಆಗಿತ್ತು.
ಹ್ಮ್
ನಾನು ಅದನ್ನ ಅಭಿಷೇಕ್ ಅವ್ರಿಗೆ ಶೇರ್ ಮಾಡಿದ್ದೆ.
ಹ್ಮ್ ಹ್ಮ್
ಆ, ಆ ಆಡಿಯೋದಲ್ಲಿ ಹೇಳಿದರೆ ಅಭಿಷೇಕ್ ಅವ್ರಿಗೆಲ್ಲ ಹಲ್ಲೇ ಆಗಿತ್ತಲ್ಲ, ಅದೆಲ್ಲ ನಮ್ಗೆ ಮೊದ್ಲೇ ಗೊತ್ತಿತ್ತು, ಇದೆಲ್ಲ ಪ್ರೀ ಪ್ಲಾನ್ ಅಂತ ನನ್ನ ಹತ್ರ ಮಾತಾಡಿದ್ರು.
ಹಾ ಹಾ
ಅದನ್ನ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೆ. ಅದನ್ನ ನಾನು ಅಭಿಷೇಕ್ ಅವ್ರಿಗೆ ಶೇರ್ ಮಾಡಿದ್ದೆ. ಹಾಗೆ ಅವರು ಎಷ್ಟೊಂದ್ ಜನ ಯೂಟ್ಯೂಬರ್ಗೆ ಶೇರ್ ಮಾಡಿ ಆ ಆಡಿಯೋ ಕೂಡ ವೈರಲ್ ಆಯ್ತು.
ಅಂದ್ರೆ ಅವ್ರು ಹೇಳ್ತಾರೆ, ಎಲ್ಲಾದ್ರೂ ಪೊಲೀಸ್ನವ್ರು ಬಂದು ಬರ್ಲಿಲ್ಲ ಅಂದಿದ್ರೆ ಈ ಯೂಟ್ಯೂಬರ್ಗಳನ್ನು ಮುಗಿಸ್ತಿದ್ರು ಅಂತ.
ಮುಗಿಸ್
ಹಾ, ಮತ್ತೆ ಇನ್ನೊಬ್ರು ನಮ್ಮ ಸಮೀರ್ ಸಮೀರ್ ಎಂ ಡಿ ದೂತ ಯೂಟ್ಯೂಬ್ ಚಾನಲ್ ನಡೆಸ್ತಾ ಇರೋರು, ಅವರೆಲ್ಲಾದ್ರೂ ಇದ್ದಿದ್ರೆ ಖಂಡಿತವಾಗಿ ಏನು ಗುಂಪು ಏನೋ ಹೇಳ್ತಾರೆ, ಏನ್ ಹೇಳ್ತಾರೆ ಅದರಲ್ಲಿ?
ಹ್ಮ್. ಹ್ಮ್. ಹ್ಮ್.
ಇದು ಸಮೀರ್ ಅವ್ರ ಬಗ್ಗೆ ಏನ್ ಹೇಳ್ತಾರೆ ಅದರಲ್ಲಿ?
ಅದೇ ಗುಂಪು ದಂಧೆನೋ ಏನೋ ಒಂದು ಪದ ಬಳಸಿದ್ದಾರೆ.
ಹಾ, ಅದನ್ನು ಬಳಸಿದ್ರೆ ಅವರನ್ನ ಕೊಲ್ಲುವಂತ ಸಾಧ್ಯತೆ ಇತ್ತು
ಹಾ, ಆ ತರ ಹೇಳ್ಬಿಟ್ಟು ಮುಚ್ಚಾಕ್ಬಿಡ್ತಿದ್ರು ಅದನ್ನ.
ಅಂತ. ಹಾ, ಸರಿ. ಇದನ್ನೆಲ್ಲ ನೋಡ್ತಾ ಹೋದ್ರೆ ಅವ್ರ ಹಿಂದೆ ಎಷ್ಟು ದೊಡ್ಡ ಒಂದು ಪುಂಡತಂತ್ರದ ಕೈವಾಡ ಇದೆ ಅಂತ ಅನಿಸ್ತಾ ಇದೆ ನಿಮ್ಗೆ?
ಅನ್ನಿಸ್ತಾ ಇದೆ. ಬಟ್ ಅದ್ರ ಬಗ್ಗೆ ಪ್ರೂಫ್ ಇದ್ರೆ ಮಾತ್ರ ಮಾತಾಡ್ಬೋದು. ಪ್ರೂಫ್ ಇಲ್ಲ ಅವ್ರ ಜೊತೆ. ಆ, ಹಿಂದೆ ಇವರೇ ಇದ್ದಾರೆ.
ಹ್ಮ್.
ಆ ಈಗ ಆಲ್ರೆಡಿ ಎಲ್ಲ.
ಅಲ್ಲ, ಯಾರಿ ಯಾರಿದ್ದಾರೆ ಅಂತ ನಮ್ಗೆ ಬೇಡ. ಯಾಕಂದ್ರೆ ಯಾರಿದ್ರು ಕಾನೂನಿನ ಕೈಯಿಂದ ಕಾನೂನಿನ ಕೈಯಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದು ಯಾರೇ ಇರಲಿ, ನಾವು ಯಾರ ಬಗ್ಗೆ ಇಂಥವ್ರಿದ್ದಾರೆ ಇಂಥವ್ರಿಲ್ಲ ಅಂತ ಊಹಾಪೋಹಗಳನ್ನೆಲ್ಲ ಮಾತಾಡೋದು ಬೇಡ. ಯಾಕಂದ್ರೆ ನಮ್ಮ ಹತ್ರ ಆಧಾರ ಇಟ್ಕೊಂಡು ಮಾತಾಡ್ಬೇಕಾಗತ್ತೆ. ಆದ್ರೆ ಇದನ್ನು ಕಂಡುಹಿಡಿಬೇಕಾದವರು ಪೊಲೀಸ್ನವರು.
ಹೌದು.
ನೀವೊಬ್ರು ಪುಟ್ಟ ಒಂದು ಹುಡುಗರು ಇನ್ನೂ ಓದ್ತಾ ಇರುವಂಥವ್ರು, ನೀವು ಇಷ್ಟು ಧೈರ್ಯ ಮಾಡಿದ್ದೀರಂದ್ರೆ ನಮ್ಮ ಸರ್ಕಾರಗಳು ಎಚ್ಚೆತ್ಕೊಳ್ಬೇಕು, ನಮ್ಮ ಪೊಲೀಸ್ ಇಲಾಖೆಗಳು ಎಚ್ಚೆತ್ಕೊಳ್ಬೇಕು.
ಹೌದು.
ಇದರಿಂದ ಯಾರಿದ್ದಾರೆ ಅಂತ ಅವ್ರು ಕಂಡುಹಿಡಿಬೇಕು. ಅದು ಯಾರೇ ಇರಲಿ, ಯಾರೇ ಇರಲಿ, ಇಂಥವ್ರಂತ ಏನು ಇಲ್ಲಿ ಯಾರಿಗೂ ಏನು ಗೊತ್ತಿಲ್ಲ, ಆದ್ರೆ ಅದನ್ನ ಮೆನ್ಷನ್ ಮಾಡಬೇಕಾದ ಅಗತ್ಯವೂ ಇಲ್ಲ. ಆದ್ರೆ ಈ ಡೌಟು ಈಗ ಸುಮಂತ್ ಅವರು ಹೇಳ್ತಾ ಇರೋದು ನೋಡಿದಾಗ ನಿಮ್ಗೆ ಏನ್ ಅನಿಸ್ತಾ ಇದೆ ಅಂತ?
ಹೌದು. ಅಂದ್ರೆ ಅವ್ರು ಯಾವ್ದ ಹಳೇದನ್ನ ಹೊಸದ? ಈಗ ಹೊಸದಾಗಿ ಏನೇನೋ ಹೇಳ್ತಾ ಇದ್ದಾರೆ.
ಈಗ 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 ವಾಸ್ತವ್ಯ ಈ ಆಡಿಯೋ ಬಗ್ಗೆನೇ ಹೇಳ್ತಾ ಇರೋದು. ಈಗ ಆಡಿಯೋ ಬಗ್ಗೆ, ಆಡಿಯೋ ಸುತ್ತ ಮಾತಾಡೋದು.
ಹಾ. ಈಗ ಆಡಿಯೋ ಬಗ್ಗೆ ಏನ್ ಹೇಳ್ತಿದ್ದಾರೆ ಅಂದ್ರೆ ಕಟ್ಟು ಪೇಸ್ಟ್ ಮಾಡಿದ್ದಾರೆ, ಆ, ನಮ್ಗೆ ನಮಗ್ ಬೇಕಾಗಿರೋದು ಮಾತ್ರ ಹಾಕೊಂಡಿದೀವಿ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಆದ್ರೆ ನಾನು ಹಾ.
ಆದ್ರೆ ಆದ್ರೆ ನಿಮ್ಮ ಆಡಿಯೋದಲ್ಲಿ ಒಂದು ಗಮನಿಸಿದೆ, ನೀವು ನಿಮ್ಮ ಹೊರಗಡೆ ಬಂದ ಆಡಿಯೋದಲ್ಲಿ ನೀವು ಆ ತಾಯಿ ಹತ್ರ ಊಟ ಹಾಕ್ಲಿಕ್ಕೆ ಹೇಳ್ತೀರ, ಅದು ಸಹ ಕಟ್ಟಾಗಿಲ್ಲ ಅಲ್ಲಿ. ಅಂದ್ರೆ ಪೂರ್ತಿ ಪೂರ್ತಿ ಆಡಿಯೋ ಪ್ಲೇ ಆಗ್ತಾ ಇದೆ.
ಹೌದು.
ಅಮ್ಮ ಊಟ ಹಾಕು ಅಂತ ಹೇಳ್ತೀರ, ನನ್ಗೆ ಹಸಿವು ಆಗ್ತಾ ಇದೆ ಊಟ ಹಾಕು ಅಂತ ಹೇಳ್ತೀರ.
ಹೌದು.
ಅಂದ್ರೆ ಮಾತಾಡ್ತಾ ಇರುವಾಗಲೇ ಅದು ಸಹ ಪ್ಲೇ ಆಗಿದೆ. ಅಂದ್ರೆ ಅಲ್ಲಿ ಕಟ್ ಪೇಸ್ಟ್ ಕಟ್ ಮಾಡೋರು ಅದನ್ನೆಲ್ಲ ಇಟ್ಕೊಂಡು ಹಾಕಿರ್ತಾ ಇದ್ರು, ಅದನ್ನೆಲ್ಲ ಕಟ್ ಮಾಡಿ ಹಾಕ್ತಿದ್ರಲ್ವಾ ಎಡಿಟ್ ಮಾಡಿ ಹಾಕೋದಾದ್ರೆ.
ಹೌದು.
ಅದು ನೀವು ಕಟ್ ಪೇಸ್ಟ್ ಅಂತ ಒಪ್ಕೊಳ್ತೀರಾ?
ಇಲ್ಲ ಇಲ್ಲ, ಒರಿಜಿನಲ್ ಆಡಿಯೋ ಏನಿದೆ ಟ್ವೆಂಟಿ ಒನ್ ಮಿನಿಟ್ಸ್, ಹಾಗೆ ಅವ್ರ ಬೆದರಿಕೆಗೆ ಬಂದಿರೋದು ಕೂಡ ನೈನ್ಟೀನ್ ಮಿನಿಟ್ಸ್ ಎಲ್ಲ ಹೇಗಿದೆ ಹಾಗೆ ಶೇರ್ ಮಾಡಿದೀನಿ.
ಹ್ಮ್ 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 ಹ್ಮ್. ಈಗ ಏನಾದ್ರು ಹೇಳಿ ಹೇಳಿ ಮಾತಾಡಿ.
ಹಾಗೆ ಆ ಚಂದನ್ ಗೌಡ್ ಚಂದನ್ ಗೌಡ್ರು ಹಾಕಿದ್ರಲ್ಲ, ಅದ್ರಲ್ಲಿ ಮಾತ್ರ ಒಂದು ಒಂದ್ ನಿಮಿಷದ್ದೇನೋ ಹಾಕಿದ್ದಾರೆ. ಅದು ಕಟ್ ಮಾಡಿ ಅವ್ರಿಗೆ ಬೇಕಾಗಿರೋದು ಮಾತ್ರ ತಗೊಂಡಿರೋದು. ಬಟ್ ಅದು ಕೂಡ ಒರಿಜಿನಲ್ ಆಡಿಯೋ ಹೇಗಿದೆ ಅದೇ ಅದ್ರಲ್ಲೇ ಶೇರ್ ಆಗಿದೆ.
ಅದರಲ್ಲೇ ಶೇರ್ ಆಗಿದೆ. ಓಕೆ, ಈಗ ಈಗ ನಿಮ್ಗೆ ಇದ್ರ ಮಧ್ಯೆ ಆಡಿಯೋ ರಿಲೀಸ್ ಮಾಡಿದ್ಮೇಲೆ ಬೆದರಿಕೆಗಳು ಬಂದಿದೆಯಾ ಅಥವಾ ಥ್ರೆಟ್ ಏನಾದ್ರು ಬಂದಿತ್ತಾ?
ಹ್ಮ್. ಹಾ ಹೌದು, ಬಂದಿತ್ತು. ಆ ಕಾಲ್ ಆ ಕಾಲ್ ರೆಕಾರ್ಡ್ ಕೂಡ ನಾನು ಎಲ್ಲ ಕಡೆ ವೈರಲ್ ಮಾಡ್ಸಿದೀನಿ. ಅಂದ್ರೆ ನನ್ನ ಚಾನಲ್ ಅಲ್ಲಿ ಹಾಕಿದ್ದೆ, ಅದು ಕೂಡ ಎಲ್ಲ ಎಲ್ಲ ಯೂಟ್ಯೂಬರ್ಸ್ ಕೂಡ ಹಾಕೊಂಡು ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಈಗ ಎಲ್ಲ ಕಡೆ ಎಲ್ಲ ಯೂಟ್ಯೂಬರ್ಸು ಮಾತಾಡ್ತಾರೆ. ಅಂದ್ರೆ ನಿಮ್ಗೆ ಬೆದರಿಕೆ ಬಂದಿದ್ದು ಇದೆ. ನೋಡಿ, ಪೊಲೀಸ್ ಇಲಾಖೆಯವರು ಎಚ್ಚೆತ್ಕೊಂಡು ಇದನ್ನ ಸೋಮೋಟ ಕೇಸನ್ನ ದಾಖಲಿಸ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಪುಟ್ಟ ಪುಟ್ಟ ಮಕ್ಕಳು ಎಲ್ಲ ಇದರಲ್ಲಿ ಶಾಮೀಲಾಗ್ತಾ ಇದ್ದಾರೆ. ಆ ಈಗಲೇ ಈಗಲೇ ಇಂಥ ಒಂದು ಕ್ರಿಮಿನಲ್ ಮೈಂಡ್ ಸೆಟ್ನಲ್ಲಿ ಬೆದರಿಕೆ ಹಾಕ್ತಿ ಹಾಕೋದು, ಮನೆಗೆ ಬಂದು ನಿಮ್ಮ ಮನೆಗೆ ಬಂದ್ರೆ ನಾನು ನೋಡ್ತೀನಿ, ನಿಮ್ಮ ಮನೆಗೆ ಬೇಕಾದ್ರೂ ಬರ್ತೀನಿ ಅನ್ನೊಂದು ಅನ್ನುವಂಥದ್ದು, ಆ ರೀತಿಯಲ್ಲೆಲ್ಲ ಭಯಪಡಿಸೋದು ಇದೆಯಲ್ಲ, ಬಹಳ ಒಂದು ಸಮಾಜಕ್ಕೆ ಒಂದು ದೊಡ್ಡ ಕೆಟ್ಟ ಸಂದೇಶವನ್ನು ಸಾರ್ತದೆ. ಈಗಲೇ ಇದನ್ನೆಲ್ಲ ಸರಿ ಮಾಡಬೇಕಾದ್ದು ಪೊಲೀಸ್ ಇಲಾಖೆಯ ಜವಾಬ್ದಾರಿ, ಆಯ್ತಾ? ಏನು ಏನು ಮಾತಾಡಿದ್ದಾನೆ ಅದನ್ನೇ ಆಡಿಯೋವನ್ನ ರಿಲೀಸ್ ಮಾಡಿದ್ದಾರೆ, ಅದು ತಪ್ಪೇನಿಲ್ಲ. ಯಾಕಂದ್ರೆ ಒಂದು ಸಮಾಜ ಹಾದಿ ತಪ್ಪಿ ಹೋಗ್ತಾ ಇರುವಾಗ ಈ ತಪ್ಪು ತಪ್ಪು ಸಂದೇಶ ಅದು ರಾಜ್ಯ ಮಾಧ್ಯಮಗಳು ಕೊಡ್ತಾ ಇರುವಾಗ ಆ ಸತ್ಯ ಎಲ್ರಿಗೂ ಗೊತ್ತಾ ಗೊತ್ತಾಗಬೇಕಾದ ಅಗತ್ಯ ಇದೆ. ಆ ಚೇತನ್ ಅವರೇ, ಈಗ ಅದರಿಂದ ನೀವೇನಾದ್ರೂ ಭಯ ಭಯಪಟ್ಟಿದ್ದೀರಾ ಹೇಗೆ?
ಆ ಬೆದರಿಕೆಯಿಂದ?
ನನಗ್ ಭಯ ಇಲ್ಲ, ಬಟ್ ನಮ್ಮ ಫ್ಯಾಮಿಲಿ ಕಡೆಯಿಂದ ಸುಮ್ನೆ ಆಗು, ಇದೆಲ್ಲ ನಿಂಗೆ ಯಾಕೆ, ಈ ತರ ಸುಮ್ನೆ ಇರು, ಇವೆಲ್ಲ ಮಾಡ್ಬೇಡ, ಆ ತರ ಎಲ್ಲ ಹೇಳ್ತಾ ಇದ್ದಾರೆ.
ಹಾ,
ಬಟ್ ನಾನು ನ್ಯಾಯದ ಪರ ಇದ್ದೇ ಇರ್ತೀನಿ, ಇ- ನಿಲ್ಸಲ್ಲ.
ಖಂಡಿತವಾಗ್ಲೂ, ಯಾಕಂದ್ರೆ ಮನೆಯವರಿಗೆ ಚಿಂತೆ ಇರ್ತದೆ. ಮನೆಯವರು ಚಿಂತೆ ಮಾಡೋದ್ರಲ್ಲಿ ತಪ್ಪೇ ಇಲ್ಲ.
ಹೌದು.
ತಂದೆ ತಾಯಿಗಳಾಗ್ಬೋದು, ಮಾವಂದ್ರಾಗಿರ್ಬೋದು, ಮನೆ ಅಜ್ಜಿ ಅಜ್ಜ ಇರ್ಬೋದು, ಇನ್ಯಾರೇ ಇರ್ಬೋದು, ಅಕ್ಕ ತಮ್ಮ ಇರ್ಬೋದು, ಯಾರೇ ಇರ್ಬೋದು, ಎಲ್ಲರೂ ಚಿಂತೆ ಮಾಡುವಂಥದ್ದೇನು ತಪ್ಪಿಲ್ಲ. ಆದರೆ ಆ ಜೊತೆ ಜೊತೆಗೆ ನಿಮ್ಮನ್ನ ಇಷ್ಟು ಧೈರ್ಯದಿಂದ ಈ ರೆಕಾರ್ಡನ್ನು ಹೊರಗೆ ತರಲಿಕ್ಕೆ ಅವರ ಒಂದು ಸಪೋರ್ಟ್, ಅಂದ್ರೆ ಅವರದ್ದೊಂದು ಬ್ಯಾಕ್ಗ್ರೌಂಡ್ ಮೋರಲ್ ಸಪೋರ್ಟ್ ಇಲ್ಲದೆ ನಿಮ್ಗೆ ಆಗ್ತಿತ್ತ ಅಂತ?
ಇಲ್ಲ ಇಲ್ಲ, ಆಗ್ತಿರ್ಲಿಲ್ಲ.
ಹಾ, ಯಾಕಂದ್ರೆ ನಿಮ್ಗೆ ಸತ್ಯದ ದಾರಿಯನ್ನ ಕಲ್ಸ್ಕೊಟ್ಟಿದ್ದಾರೆ ನಿಮ್ಮ ಮನೆಯವರು. ಸತ್ಯ ಹೇಳೋದಕ್ಕೆ ಹೆದರೋದು ಹೆದರೋದು ಬೇಡ ಅಂತ ಹೇಳ್ಕೊಟ್ಟಿದ್ದಾರೆ. ಆ ಒಂದು ಧೈರ್ಯದಿಂದ ಇವತ್ತು ಸತ್ಯವನ್ನ ಸಮಾಜಕ್ಕೆ ತಂದಿಡ್ತಿದ್ದಾರೆ ಅಂತ ನನ್ನ ಮನಸ್ಸಿಗೆ ನನ್ನ ಮನಸ್ಸಿಗೆ ಅನಿಸ್ತಾ ಇದೆ.
ಹೌದೌದು.
ಹ್ಮ್ ಆ, ಚೇತನ್ ಅವರೀಗ ನೀವು ಇಷ್ಟು ವಿಚಾರವನ್ನ ಹೇಳ್ತಾ ಹೋದ್ರಿ, ಇನ್ನು ಎಷ್ಟು ನಿಮ್ಮ ಹತ್ರ ಆಡಿಯೋ ಇದೆ, ಯಾವಾಗ ರಿಲೀಸ್ ಮಾಡ್ತೀರಾ? ಒಂದೊಂದೇ ಇನ್ನೂ ಭಯಾನಕ ವಿಷಯಗಳಿದೆಯಾ ಹೇಗೆ ಅಂತ?
ಇಲ್ಲ, ಅಷ್ಟೊಂಥರ ಭಯಾನಕ ಆಡಿಯೋಗಳು ಇನ್ನೂ ಆ ತರ ಏನೂ ಇಲ್ಲ.
ಹಾ ಹಾ
ಅದಾದ್ಮೇಲೆ ಏನಂದ್ರೆ, ಅವ್ರು ಇದಕ್ಕೂ ಮುಂಚೆ ಆ ಕಾಲ್ ರೆಕಾರ್ಡ್ ಆನ್ ಮಾಡೋಕ್ಕೂ ಮುಂಚೆ ನನ್ನ ಹತ್ರ ಸ್ವಲ್ಪ ಮಾತಾಡಿದ್ರು. ಬಟ್ ಅದ್ರ ಬಗ್ಗೆ ಮಾತಾಡ್ಬೇಕು ಅಂದ್ರೆ ನನ್ನ ಹತ್ರ ಕಾಲ್ ರೆಕಾರ್ಡ್ ಇರ್ಬೇಕಾಗಿತ್ತು. ನಾನು ಕಾಲ್ ರೆಕಾರ್ಡ್ ಮಾಡ್ಕೊಂಡಿಲ್ಲ ಅದು.
ಹಾ
ಹಾ, ಅದಾದ್ಮೇಲೆ ಏನೇನ್ ಮಾತಾಡಿದರೆ ಆ ಇನ್ನೊಂದ್ ಸ್ವಲ್ಪ ಆಡಿಯೋಗಳು ಇದಾವೆ. ಬಟ್ ಅದೆಲ್ಲ ಏನಂದ್ರೆ ಆ ಅಷ್ಟೊಂಥರ ಜಾಸ್ತಿ ಪ್ರೂಫ್ ಇರೋ ಅಂತ ಆಡಿಯೋಗಳು ಒಂದು ಅಥವಾ ಒಂದು ಎರಡು ಇರ್ಬೋದು.
ಹ್ಮ್ ಒಂದು ಅಥವಾ ಎರಡು ಇರ್ಬೋದು.
ಹಾ.
ಹಾ, ನಿಮ್ದು ಯಾವುದು, ಯಾ ನೀವು ಯಾವ ಯಾವಾಗ ಈ ಯೂಟ್ಯೂಬ್ ಜಗತ್ತಿಗೆ ಬಂದ್ರಿ, ಅಥವಾ ಇದರಲ್ಲಿ ಯಾವಾಗಿಂದ ನೀವು ಈ ನ್ಯೂಸ್ಗಳನ್ನು ಸುದ್ದಿಗಳನ್ನು ಪ್ರಸಾರ ಮಾಡೋಕೆ ಶುರು ಮಾಡಿದ್ರಿ ಅಂತ ನಿಮ್ಮ ಬಗ್ಗೆ ಹೇಳೋದಾದ್ರೆ?
ಹಾ, ನಾ ನಾನು ಅಂದ್ರೆ ಧರ್ಮಸ್ಥಳ ಕೇಸ್ತ ಅಥವಾ ನನ್ನ ಯೂಟ್ಯೂಬ್ ಜರ್ನಿನ?
ಅಲ್ಲಿ ನಿಮ್ಮ ಬಗ್ಗೆ ನಿಮ್ಮ ಬಗ್ಗೆ ನಿಮ್ಮ ಯೂಟ್ಯೂಬ್.
ನಾನು ಒಂದು ಎರಡು ವರ್ಷದಿಂದ ನಾನು ಯೂಟ್ಯೂಬರ್ ಆಗ್ಬೇಕು ಅನ್ನೋ ಆಸೆ, ಯೂಟ್ಯೂಬರ್ ಅನ್ನೋ ಯೂಟ್ಯೂಬರ್ ಆಗ್ಬೇಕು ಅನ್ನೋ ಆಸೆ ಮೊದ್ಲಿಂದ ಇತ್ತು. ಹಾಗೆ ಒಂದ್ ಎರಡು ಎರಡೂವರೆ ವರ್ಷದಿಂದ ನಾನು ಸ್ಟಾರ್ಟ್ ಮಾಡಿ ಆ ಮೊದಲು ಟೆಕ್ ವಿಡಿಯೋಸ್ಗಳನ್ನ ಮಾಡ್ತಿದ್ದೆ ಇನ್ಸ್ಟಾಗ್ರಾಮ್ ಅಲ್ಲಿ, ಟೆಕ್ನಾಲಜಿ ವಿಡಿಯೋಸ್ಗಳನ್ನ. ಅದಾದ್ಮೇಲೆ ಒಂದೂವರೆ ವರ್ಷದಿಂದ ವ್ಲಾಗ್ ನ ಸ್ಟಾರ್ಟ್ ಮಾಡಿ ಆ ಅವತ್ತಿಂದ ವ್ಲಾಗ್ ಮಾಡ್ತಿದ್ದೆ. ಹಾಗೆ ಯೂಟ್ಯೂಬ್ ಅಲ್ಲಿ ಕೂಡ ಸ್ಟಾರ್ಟ್ ಮಾಡಿದೀನಿ. ಆ ಆ, ಅದೇ ವ್ಲಾಗ್ ನ ಈಗ್ಲೂ ಮಾಡ್ತಾ ಇದೀನಿ ಅದ್ರ ಜೊತೆಗೆ.
ಈಗ ಈಗ ಈ ಥರದೆಲ್ಲ ಬೆದರಿಕೆ ಬರೋ ಹಿನ್ನೆಲೆಯಲ್ಲಿ ನೀವು ಆ ಬೆದರಿಕೆ ಕಾಲ್ ಬಂದಿತ್ತಲ್ಲ, ಆ ನಿಟ್ಟಿಗೆ ಏನಾದರೂ ಪೊಲೀಸ್ನವರಿಗೆ ತಿಳಿಸಿದ್ದೀರಾ, ಅಥವಾ ನಿಮ್ಗೆ ಹೀಗೆ ಭಯ ಬೆದರಿಸಿದ್ರು ಅಂತ ಏನಾದರೂ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ದೂರ ಏನಾದರೂ ಕೊಟ್ಟಿದ್ದೀರಾ ಅಂತ?
ಅದೇ ಇನ್ನೊಂದ್ಸತಿ ಆ ಈಗ ಆಲ್ರೆಡಿ ನಾನು ಸಬ್ಮಿಟ್ ಮಾಡ್ಬೇಕಾಗಿತ್ತು. ಬಟ್ ಅದ್ರ ಬಗ್ಗೆ ಏನು ಕ್ರಮ ತಗೊಂಡಿಲ್ಲ, ಕೈಕೊಂಡು ಕ್ರಮ ಕೈ ಕೈಗೊಂಡಿಲ್ಲ. ಯಾಕಂದ್ರೆ ಇನ್ನೊಂದ್ಸತಿ ಏನಾದ್ರು ಅವ್ರು ಇನ್ನೂ ಏನು ಮಾಡಲ್ಲ ಅಂತ ಅನ್ಕೊಂಡಿದ್ದೀನಿ. ಏನಾದ್ರು ಮತ್ತೆ ಏನಾದ್ರು ಕಾಲ್ ಬಂದ್ರೆ ಆ, ಪಕ್ಕಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ರೈಸ್ ಮಾಡ್ತೀನಿ.
ಖಂಡಿತ ಖಂಡಿತ. ಅಂದ್ರೆ ಬೇಡ ಈಗ ಪೊಲೀಸ್ ಸ್ಟೇಷನ್ ಮೆಟ್ಲೇ ಇರೋದು, ಏನಾದರೂ ಇನ್ನೊಂದ್ಸಲ ಅದೇ ಥರದ್ದು ಬೆದರಿಕೆ ಬಂದರೆ ನೋಡು ಒಳ್ಳೆ ಓಕೆ, ಅಡ್ಡಿಲ್ಲ, ತೊಂದರೆ ಇಲ್ಲ. ಯಾಕಂದರೆ ಈಗ ನೀವು ಇನ್ನೂ ಪುಟ್ಟವರು, ಚಿಕ್ಕವರು, ಮನೆಯವರು ಸಹ ಅದಕ್ಕೆ ಸ್ಟೇಷನ್ನು ಪೊಲೀಸ್ ಅಂದ ಕೂಡಲೇ ಎಲ್ಲ ಪೊಲೀಸ್ ಇಲಾಖೆಯಲ್ಲಿರೋ ಎಲ್ಲ ವ್ಯಕ್ತಿಗಳು ಒಂದೇ ಥರ ಇರೋದಿಲ್ಲ. ಅಲ್ಲಿ ಹೋದಾಗ ಬೇರೆ ಬೇರೆ ಥರದ್ದು ಇದು ಬೇಡ ನೋಡ್ಕೊಳ್ಳುವ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ.
ಹೌದು ಹೌದು.
ಈಗ ಈಗ ಮುಂದಿನ ಆಡಿಯೋ ಯಾವತ್ತು ರಿಲೀಸ್ ಮಾಡ್ತೀರಾ ಅಂತ?
ಅದ್ರ ಬಗ್ಗೆ ಇನ್ನೂ ಗೊತ್ತಿಲ್ಲ. ಅವರು ಆ ಒಂದು ವಿಡಿಯೋದಲ್ಲಿ ನನ್ನ ಅಂದ್ರೆ ನ್ಯೂಸ್ ಅಂಡ್ ಕರ್ನಾಟಕ ಅವರ ಚಾನಲ್ ಅಲ್ಲಿ ಪಾರ್ಟ್ ಟು ಬರುತ್ತಂತೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದೀನಿ.
Okay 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 okay. ಈಗ ಈಗ ಅವರು ನಿಮಗೆ ಫೋನ್ ಮಾಡೋದನ್ನು ಬಿಟ್ಟಿದ್ದೀರಾ? ಕಾಂಟ್ಯಾಕ್ಟ್ ತಪ್ಪಿದೆಯಾ, ನಿಲ್ತಿದ್ಯಾ ಹೇಗೆ ಸುಮಂತ್ ಅವ್ರ ಜೊತೆ?
ಹಾ, ಇಲ್ಲ, ಅವ್ರು ಕಾಲ್ ಮಾಡಿಲ್ಲ.
ಹ್ಮ್
ಯಾಕಂದ್ರೆ ಅದನ್ನು ಕಾಲ್ ಮಾಡಿ ಅವ್ರು ಕಾಲ್ ಮಾಡಿ ಏನಾದ್ರು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಅದನ್ನು ಕಾಲ್ ರೆಕಾರ್ಡ್ ಮಾಡ್ಬಿಟ್ಟು ಹಾಕ್ಬಿಡ್ತೀನಿ ಅಂತ ಭಯ ಇದೆ.
ಹಾ, ಹಾಗಾಗಿ ಇದು ಮಾಡಿಲ್ಲ.
ಹಾ, ಅದಕ್ಕೋಸ್ಕರ ಅವ್ರು ಕಾಲ್ ಮಾಡಿಲ್ಲ, ನಾನು ಕೂಡ ಕಾಲ್ ಮಾಡಿಲ್ಲ.
ಈಗ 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 ಏನಂತೆ ಸುಮಂತ್ ಅವರು ಮಾಡಿದ್ದು ಸರಿ ಅನಿಸ್ತಾ ಇದೆ ನಿಮಗೆ? ಅವ್ರು ಮಾಡ್ತಾ ಇರೋದು ನಡ್ಕೊಂಡು?
ಇಲ್ಲ ಇಲ್ಲ, ಸರಿ ಇಲ್ಲ ಇದು.
ಹಾ, ಅದು ಒಂದು. ಈಗ ಸೌಜನ್ಯ ಎನ್ನುವ ಒಂದು ಒಂದು ನೊಂದ ಹೆಣ್ಮಗಳು, ಯಾರು ಸಹ ಇಂಥವ್ರು ಅಂತ ಹೇಳ್ತಾ ಇಲ್ಲ. ಏನು ಬಲಾತ್ಕಾರ ಮಾಡಿ ಸತ್ತಿದ್ದು ಹೌದು, ಆ ಹೆಣ್ಮಗುಗೆ ತೊಂದರೆ ಆಗಿದ್ದು ಹೌದು, ಆರೋಪಿಗಳು ಸಿಗದೆ ಇರೋದು ಹೌದು. ಅದ ಅದರ ಬಗ್ಗೆ ಹೋರಾಟ ನಡೀತಾ ಇರುವಾಗ ಏನು ಆ ಏನು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಆ ಯೂಟ್ಯೂಬರ್ನೇ ಕೊಲ್ಲುವಂಥದ್ದು ಅಥವಾ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡುವಂಥದ್ದು, ಈ ಒಂದು ಪುಂಡತಂತ್ರವನ್ನ ಮೊದಲೇ ಇವರು ಪ್ಲ್ಯಾನ್ ಮಾಡಿ ಮಾಡ್ತಾರಂದ್ರೆ ಅದು ಗುಂಪು ಗಲಭೆ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ, ಅಥವಾ ಅಲ್ಲಿನ ಜನಸಾಮಾನ್ಯರು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಅದೊಂದು ದುಷ್ಕರ್ಮಿಗಳ ಕೃತ್ಯವೇ ಆಗಿರ್ತದೆ. ಹಾಗಾಗಿ ಈ ಇಷ್ಟೊಂದು ದೊಡ್ಡ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಒಂದು ಬ್ರೇಕಿಂಗ್ ಅನ್ನ ನೀವು ಹೊರಗಾಕಿದ್ದೀರಾ. ಆ, ಈ ಸಂದರ್ಭದಲ್ಲಿ ನೀವು ಸ್ವಲ್ಪ ಜಾಗ್ರತೆ ಮಾಡ್ಕೊಳ್ಬೇಕಾಗತ್ತೆ ಅಂತ ಅನ್ಸುತ್ತೆ.
ಹೌದೌದು, ಎಲ್ರು ಅದೇ ಹೇಳ್ತಾರೆ, ಹುಷಾರಾಗಿರು ಹುಷಾರಾಗಿರು ಅಂತ. ಹುಷಾರಾಗೇ ಇದ್ದೀನಿ, ಬಟ್ ಏನು ಮಾಡಲ್ಲ ಅನ್ನೋ ಒಂದು ನಂಬಿಕೆಯಲ್ಲಿ ಇದ್ದೀನಿ.
ಹಾ, ಆಗ್ಲಿ. ಯಾಕಂದ್ರೆ ನಿಮ್ಮ ಧೈರ್ಯಕ್ಕೆ ಇಲ್ಲಿ ನಾವು ಶ್ಲಾಘನೀಯ ಮಾಡಲೇಬೇಕು. ಇನ್ನು ಇನ್ನು ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಂಥದ್ದೊಂದು ಧೈರ್ಯ ಮತ್ತೆ ಸಾಮರ್ಥ್ಯ ಅದು ಒಳ್ಳೆ ಆತ್ಮಗಳಿಗೆ ಮಾತ್ರ ಬರಲಿಕ್ಕೆ ಸಾಧ್ಯ. ಸುಮ್ ಸುಮ್ಮನೆ ಎಲ್ಲ ಬರೋದಿಲ್ಲ. ಏನೋ ಯಾರೋ ದುಡ್ಡು ಕೊಟ್ಟರು, ಏನೋ ಅಲ್ಲಿ ಹೆಲ್ಪ್ ಹೆಲ್ಪ್ ಮಾಡ್ತೀನಿ ಅಂದ್ರು, ಏನೋ ಇದು ಮಾಡ್ತೀನಿ ಅಂದ್ರು ಕೂಡಲೇ ಆಚೆ ಈಚೆ ಹೋಗುವವರು ಎಷ್ಟೋ ಜನ ಇದ್ದಾರೆ. ಆದರೆ ಇದ ಇದನ್ನ ಇಟ್ಕೊಂಡು ನೀವು ಇವತ್ತು ಏನು ಅವ್ರದ್ದು ಸಂಪೂರ್ಣ ಮುಖವನ್ನ, ಅವ್ರ ಸಂಪೂರ್ಣ ಮುಖ ಮುಖ ಮುಖವಾಡವನ್ನ, ಅವ್ರದ್ದು ಗೋಮುಖವನ್ನ ನೀವು ಹೊರಗೆ ತಂದಿಟ್ಟಿದ್ದೀರಾ, ಆಯ್ತಾ? ಇದಕ್ಕೆ ನಿಮ್ಗೆ ಹೆಮ್ಮೆ ಅನಿಸ್ತಾ ಇದೆ, ನಿಮ್ಮ ಬಗ್ಗೆ ನಿಮ್ಗೆ ಹೆಮ್ಮೆ ಅನಿಸ್ತಾ ಇದೆಯಾ ಹೇಗೆ?
ಹೆಮ್ಮೆ ಅಂದ್ರೆ ನಾ ನಾನು ಈಗ ನಾನಾಗಿದ್ದೀನಿ. ಆ ಆಡಿಯೋನ ರಿಲೀಸ್ ಮಾಡಿಲ್ಲ ಅಂದಿದ್ರೆ ನಾನು ನಾನ್ ಆಗ್ತಿರ್ಲಿಲ್ಲ.
ಹಾ, ಒಳ್ಳೆ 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 ಮಾತನ್ನು ಹೇಳಿದಿರಿ.
ಹ್ಮ್, ಈಗ ನನ್ನಲ್ಲಿ ನನ್ನಲ್ಲಿ ಈಗ ನ- ನಾನ್ ನಾನಾಗಿದ್ದೀನಿ.
ಈಗ ಅದು ಆಡಿಯೋವನ್ನು ರಿಲೀಸ್ ಮಾಡದೆ ಹಾಗೆ ಇಟ್ಕೊಂಡಿದ್ರೆ ನೀವೇ ಕಳೆದು ಹೋಗ್ತಿದ್ರಿ ಅಂತ ಅನಿಸ್ತದೆ ನಿಮ್ಗೆ.
ಹೌದು, ನನಗ್ ನಾನೇ ಸಿಗ್ತಿರ್ಲಿಲ್ಲ.
ನೀವು ನಿಮ್ಮ ತನನೇ ಇರ್ತಿರ್ಲಿಲ್ಲ ಅಂತ ಅದರ ಅರ್ಥ.
ಹಾ ಹಾ.
ಇಷ್ಟು ಇಷ್ಟು ಪುಟ್ಟ ಪುಟ್ಟ ಚಿಕ್ಕ ವಯಸ್ಸಿನವ್ರು ನಿಮ್ಮಲ್ಲಿ ಬರ್ತಾ ಇರೋ ಶಬ್ದಗಳು, ಮಾತುಗಳು ಕೇಳಿದ್ರೆ ತುಂಬಾ ನಮಗೆ ಖುಷಿ ಆಗ್ತದೆ. ಯಾಕಂದ್ರೆ ಇಂಥ ಇಂಥ ಮಕ್ಕಳು, ಇಂಥ ಒಂದು ಶಕ್ತಿಗಳು ನಮ್ಮ ದೇಶಕ್ಕೆ ಬೇಕು.
ಹ್ಮ್.
ಯಾಕಂದ್ರೆ ಇಂಥ ಒಂದು ಇಂಥ ಒಂದು ಇಂಥ ಮಕ್ಕಳಿಂದನೇ ಈ ದೇಶವನ್ನ ಕಟ್ಲಿಕ್ಕೆ ಸಾಧ್ಯ, ಸಮೃದ್ಧ ಭಾರತವನ್ನ ನಿರ್ಮಿಸ್ಲಿಕ್ಕೆ ಸಾಧ್ಯ. ನಮ್ಮ ಭಾರತ ದೇಶ ಮುಂಚಿನಿಂದಲೂ ವೀರ ಮತ್ತು ಧೀರರಿಗೆ ಸಂಬಂಧಪಟ್ಟ ದೇಶ. ಇಲ್ಲಿ ಶಾಂತಿಯುತವಾಗಿ ಹೋರಾಟ ಮಾಡಿ ಸ್ವಾತಂತ್ರ್ಯವನ್ನು ತಂದುಕೊಂಡವ್ರು ನಾವು. ಅಂಬೇಡ್ಕರ್ ಇರ್ಬೋದು, ಗಾಂಧೀಜಿ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು. ಸುಭಾಷ್ ಚಂದ್ರ ಬೋಸ್ ಸ್ವಲ್ಪ ಕ್ರಾಂತಿಕಾರಿಗೆ ಹೋದ್ರು, ಆದರೆ ನಾವು ಶಾಂತಿಯಿಂದನೇ ನಾವು ದೇಶ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವ್ರು ತಂದುಕೊಂಡಿದ್ದೀವಿ ಅಂತ ಅಂದ್ಕೊಳ್ಳುವರು. ಅಂಥದ್ರಲ್ಲಿ ಆ ನಿಟ್ಟಿಗೆಲ್ಲ ನಿಮ್ಮನ್ನು ಹೋಲಿಸ್ತಾ ಇರೋದು ಯಾಕಂದ್ರೆ ಇದೊಂದು ದೊಡ್ಡ ಪ್ರಕರಣ. ಇದೊಂದು ನಾವು ನೀವು ನಾವು ನೀವು ಎಣಿಸಿದಷ್ಟು ಎಣಿಸಿದ ರೀತಿಯಲ್ಲಿ ಸಣ್ಣ ಪ್ರಕರಣ ಅಲ್ಲ. ಇಂಥ ಒಂದು ಪ್ರಕರಣದ ಸೂಕ್ಷ್ಮತೆಯಲ್ಲಿ ನೀವೊಂದು ಇಂಥದ್ದೊಂದು ನಿರ್ಧಾರ ತೆಗೆದುಕೊಂಡು, ನಾನು ಆವತ್ತೇ ಹೇಳಿದ್ದೆ ನಿಮ್ಮ ಆಡಿಯೋ ಬದಲು ರಿಲೀಸ್ ಆದಾಗ ನಂಗೆ ಅನಿಸ್ತು ಇವರು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ. ಈ ಬಗ್ಗೆ ನೀವು ಹೇಳೋದಾದ್ರೆ?
ಹೌದು, ಇದು ನನಗೆ ಅವಾಗ್ಲಿಂದ ಸ್ವಲ್ಪ ಡೌಟ್ ಬಂತಲ್ಲ, ಅದಕ್ಕೋಸ್ಕರ ಇವ್ರೇನೋ ಮಾಡ್ತಿದಾರೆ ಅಂತ ರೆಕಾರ್ಡ್ ಹಾಕೊಂಡೆ. ಅದು ನೋಡಿ ಇಷ್ಟೆಲ್ಲ ಕೆಲಸ ಮಾಡ್ತಿದ್ದೆ ಆ ಚಿಕ್ಕ ಆಡಿಯೋಗಳು.
ಹಾ, ಎಷ್ಟು ಕೆಲಸ ಮಾಡ್ತಲ್ವಾ, ಇಡೀ ಒಂದು ಕ್ರಾಂತಿಯನ್ನು ಸೃಷ್ಟಿ ಮಾಡ್ತು. ಸ ಇದು ಸೌಜನ್ಯ ವಿಚಾರದಲ್ಲಿ ಒಂದು ಹೊಸ ಕ್ರಾಂತಿಯನ್ನು ತಂದುಕೊಟ್ಟಿದೆ, ಎಲ್ಲರ ಮುಖ ತೆರೆದಿಟ್ಟಿದೆ. ಇಲ್ಲಿ ಹಿಂದೂ ಪರ ಸಂಘಟನೆಗಳಿವೆ ಅಂತ ಇದ್ದಾರೆ, ಇನ್ಯಾರೋ ಇದ್ದಾರೆ ಅಂತ ಇದ್ದಾರೆ, ಪ್ರಭಾವಿಗಳಿದ್ದಾರೆ ಅಂತ ಇದ್ದಾರೆ. ಯಾರೇ ಇರಲಿ ಅದಕ್ಕೆ ನಮಗೆ ಗೊತ್ತಿಲ್ಲ. ಆದರೆ ಈ ಇದರ ಹಿಂದೆ ಯಾರೇ ಇದ್ರು, ಪೊಲೀಸ್ ಇಲಾಖೆಯವರಿಗೆ ಒಂದು ರಿಕ್ವೆಸ್ಟ್, ಇದರ ಹಿಂದೆ ಯಾರೇ ಇದ್ರು ಇನ್ನೇ ಮುಂದೆ ಯಾವುದೇ ಯೂಟ್ಯೂಬರ್ ಮೇಲೆ ಸುಮ್ಮ ಸುಮ್ಮನೆ ಅಥವಾ ಸ್ವತಂತ್ರ ಪತ್ರಿಕೋದ್ಯಮದ ಮೇಲೆ ಹಲ್ಲೆ ಆಗುವುದನ್ನ ನಮ್ಮ ರಾಜ್ಯ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡಿದ್ದಿದ್ರೆ, ಮೊನ್ನೆ ಸಿದ್ದರಾಮಯ್ಯ ಅವರು ಗಂಭೀರವಾಗಿ ತೆಗೆದುಕೊಳ್ತಿದ್ರೆ ತುಂಬಾ ಜೀವಗಳಿಗೆ ತೊಂದರೆ ಆಗುವ ಸಾಧ್ಯತೆ ಇದೆ. ಈಗಲೇ ಪ್ಲಾನ್ ಮಾಡಿ ಇದು ಮಾಡ್ತಾರಂದ್ರೆ, ಈಗ ಪುಟ್ಟ ಹುಡುಗ ಒಂದು ಆಡಿಯೋ ರಿಲೀಸ್ ಮಾಡಿದಾನೆ, ಇವನಿಗೂ ರಕ್ಷಣೆ ಅಗತ್ಯ ಇದೆ. ಸರ್ಕಾರವನ್ನ ಕೇಳ್ತಾ ಇರೋದು, ಯಾಕಂದ್ರೆ ಇಲ್ಲಿ ಯಾರಿದ್ದಾರೆ ಯಾರಿಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಪ್ರಭಾವಿಗಳಂತೂ ಖಂಡಿತವಾಗಿ ಇದ್ದದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ, ಪ್ರಭಾವಿಗಳಂತೂ ಇದ್ದದ್ದು ಖಂಡಿತವಾಗಿ ಮೇಲ್ನೋಟ. ಈ ಪುಟ್ಟ ಹುಡುಗನಿಗೂ ಸಹ ರಕ್ಷಣೆ ಕೊಡಬೇಕಾಗಿದ್ದು ಸರ್ಕಾರದ ಕರ್ತವ್ಯ. ಯಾವುದೇ ತೊಂದರೆ ಬರದ ಹಾಗೆ ಯಾವುದೇ ಕ್ಷಣದಲ್ಲೂ ಸಹ ರಕ್ಷಣೆ ಕೊಡಬೇಕಾಗಿದ್ದು ರಾಜ್ಯ ಸರ್ಕಾರದ ಕರ್ತವ್ಯ. ಖಂಡಿತವಾಗಿಯೂ ಸಿದ್ದರಾಮಯ್ಯನವರ ಸರ್ಕಾರ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತದೆ ಅಂದ್ಕೊಳ್ತಾ, ಈಗ ನಿಮ್ಮ ಹತ್ರ ಒಂದು ಪ್ರಶ್ನೆ. ಈ ಆಡಿಯೋ ರಿಲೀಸ್ ಆದ ಮೇಲೆ ನಿಮ್ಮ ಸುತ್ತಮುತ್ತ ನಿಮ್ಮ ಸ್ನೇಹಿತರು ನಿಮ್ಮ ಜೊತೆ ಹೇಗೆ ಮಾತಾಡ್ತಾ ಇದ್ದಾರೆ, ಏನನ್ನ ಚರ್ಚೆ ಮಾಡ್ತಾ ಇದ್ದಾರೆ ಅಂತ ನಿಮ್ಮ ಸ್ನೇಹಿತರು?
ಹ್ಮ್. ಎಲ್ಲ ರಿಯಾಕ್ಷನ್ ಈಗ ಇದೆ, ನಿಂಗೆ ಯಾಕೆ ಇದು ಬೇಕಿತ್ತು ಅಂತ, ನೀನ್ ಯಾಕೆ ಇದಕ್ಕೆ ಎಂಟ್ರಿ ಆದೆ, ನಿಂಗೆ ಯಾಕೆ ಬೇಕಿತ್ತು, ನಿನ್ ಪಾಡಿಗೆ ನೀನ್ ಸುಮ್ನಿರ್ಬೇಕಾಗಿತ್ತು, ಈ ತರಾನೇ ಹೇಳ್ತಿದಾರೆಲ್ಲ.
ಹಾ ಹಾ ಅಂದ್ರೆ ಎಲ್ಲರೂ ಸಹಜವಾಗಿ ಹೇಳ್ತಾರೆ, ಯಾಕಂದ್ರೆ ಅಲ್ಲಿ ಹಾಗಿದೆ ವ್ಯವಸ್ಥೆಗಳು, ಹಾಗಿದೆ ವ್ಯವಸ್ಥೆ. ಆ ಅಂದ ಮಾತ್ರಕ್ಕೆ ನೀವು ಯಾರು ಹೆದರಬೇಕಾದ ಅಗತ್ಯ ಇಲ್ಲ. ಯಾಕಂದ್ರೆ ನಮ್ಮ ರಾಜ್ಯ ಸರ್ಕಾರ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ, ಆಯ್ತಾ. ಈಗ ಯಾರು ನಮ್ಮನ್ನೆಲ್ಲ ರಕ್ಷಣೆ ಮಾಡೋದು ನಮ್ಮ ಸರ್ಕಾರಗಳು, ಆಯ್ತಾ. ಸರ್ಕಾರ ಸರ್ಕಾರ ಎಲ್ಲಿ ತಿರುಗಿ ಬಿದ್ದರೆ ಬಹಳ ಕಷ್ಟ. ಈಗ ಕೇಂದ್ರದಲ್ಲೂ ಸಹ ಅಷ್ಟೇ, ಮೋದಿ ಮತ್ತೆ ಅಮಿತ್ ಶಾ ಇದ್ದಾರೆ, ಎಲ್ಲರೂ ಇದ್ದಾರೆ. ಅವರಿಗೂ ಸಹ ಈ ಬಗ್ಗೆ ಸಂಬಂಧಪಟ್ಟು ಹಲವಾರು ಪತ್ರಗಳನ್ನು ಸಹ ಬರೆದಿದ್ದಾರೆ ನಮ್ಮ ಹೋರಾಟಗಾರರು. ಎಲ್ಲರಿಗೂ ರಕ್ಷಣೆಯನ್ನು ಕೊಡುವಂಥದ್ದು ಸಾಧ್ಯತೆ ಇದೆ. ಏನೇ ತೊಂದರೆ ಬಂದಲ್ಲಿ, ಏನೇ ಆದಲ್ಲಿ ಖಂಡಿತವಾಗ್ಲೂ ಸಂಪರ್ಕ ಮಾಡಿ ನಮಗೆ ಸಂಬಂಧಪಟ್ಟ ಮಾಹಿತಿಯನ್ನು ಕೊಡಿ. ನಮಗೆ ನಮ್ಮಲ್ಲಿ ಕೈಯಲ್ಲಿ ಆದಂಥ ಒಂದು ಕೂಡಲೇ ಪೊಲೀಸ್ ಇಲಾಖೆಗೆ ಗಮನಕ್ಕೆ ತರುವಂಥದ್ದು, ಇನ್ನು ರಾಜ್ಯ ಸರ್ಕಾರದ ಗಮನಕ್ಕೆ ತರುವಂಥದ್ದು ಖಂಡಿತವಾಗಿ ಮಾಡೋಣ. ಹಾಗೆ ಇಷ್ಟು ಜನ ನಿಮಗೆ ಈ ರೀತಿಯಲ್ಲಿ ಹೇಳ್ತಾ ಇರುವಾಗ, ನಿಮ್ಗೆ ಬೇಕಿತ್ತಾ ಬೇಕಿತ್ತಾ ಅಂತ ಹೇಳ್ತಾ ಇರುವಾಗ ನಿಮ್ಮ ಮನಸ್ಸಿನಲ್ಲಿ ಹೇಗಾಗ್ತಾ ಇದೆ ಅಂತ?
ನಮ್ಮ ಮನಸ್ಸಿನಲ್ಲಿ ಅದೇ ಸರ್, ನಾನ್ ನಾನಾಗಿದ್ದೀನಿ ಅಂತ ಒಂದು ಹೆಮ್ಮೆ ಇದೆ. ಅದಾದ್ಮೇಲೆ ಏನೇ ಆದ್ರೂ ನಾನು ಸೇ ಏನಪ್ಪಾ ಏನೇ ಆದ್ರೂ ನಾನು ನೋಡ್ಕೋತೀನಿ ಅಂತ ಫೇಸ್ ಮಾಡ್ತೀನಿ.
ಫೇಸ್ ಮಾಡಿ ಫೇಸ್ ಮಾಡ್ತೀನಿ ಅಂತ ಧೈರ್ಯ ಇದೆ. ಹಾ, ಹಾಗೇನು ಭಯ ಪಡುವಂಥದ್ದು ಬೇಡ.
ಹೌದು.
ನೀವೇನು ನೀವೇನು ಬೇರೆ ಯಾರ ವಿಚಾರಕ್ಕೆ ಹೋಗ್ಲಿಲ್ಲ. ಆ ಹುಡುಗ ಯಾರು ಸುಮಂತ್ ಏನು ಮಾತಾಡ ಅವನ ಅವನಿಗೆ ಸಂಬಂಧಪಟ್ಟ ಆಡಿಯೋವನ್ನು ರಿಲೀಸ್ ಮಾಡಿದ್ದೀರಿ. ಈಗ ಅವನಿಂದಂತೂ ಖಂಡಿತ ಏನು ಮಾಡೋಕ್ಕಾಗಲ್ಲ. ಅದನ್ನು ಮಾಡೋದಾದ್ರೆ ಬೇರೆ ಯಾರಾದರೂ ಮಾಡಬೇಕು, ಏನಾದರೂ ತೊಂದರೆ ಮಾಡೋದಿದ್ರು ಖಂಡಿತವಾಗ್ಲು ನನ್ಗನ್ಸುತ್ತೆ. ಆದರೆ ಅವನೇ ಮಾಡಿದ್ರು, ಬೇರೆ ಯಾರೇ ಮಾಡಿದ್ರು, ಕಾನೂನು ಅಡಿಯಲ್ಲಿ ಎಲ್ಲರೂ ಒಂದೇ. ನಮ್ಮ ನಮ್ಮ ಸಂವಿಧಾನಾತ್ಮಕವಾಗಿ ನಡೀತಾ ಇರೋ ನಮ್ಮ ದೇಶದಲ್ಲಿ ಎಲ್ಲರೂ ಒಂದೇ ಆಗಿರ್ತಾರೆ. ಚೇತನ್, ಈಗ ನೀವು ಕೊನೆಯದಾಗಿ ಇದಕ್ಕೆ ಏನನ್ನ ಹೇಳ್ಬೇಕಂತ ಇಷ್ಟಪಡ್ತೀರಾ?
ಈಗ ನಾನು ಇದರಲ್ಲಿ ಹೋರಾಟ, ಸತ್ಯದ ಪರ ಹೋರಾಟಕ್ಕೆ ನಿಂತಿದ್ದೀನಿ. ಈಗ ನನ್ ಬಗ್ಗೆನೂ ಮಾತು ಬರ್ತಿದೆ, ಏನಂದ್ರೆ ಸುಮಂತ್ ಅವರೇ ಹೇಳ್ತಿದ್ದಾರೆ, ನಾನು ಈಗ ಆಫರ್ನ ಅಂದ್ರೆ ಆಫರ್ ನನ್ಗೂ ಆಫರ್ ಬಂದಿರ್ಬೋದು, ಈಗ ನಾನು ತಗೊಂಡಿರ್ಬೋದು, ಈ ತರ ಮಾತುಗಳು ಆಲ್ರೆಡಿ ಬರ್ತಾ ಇದಾವೆ.
ಯಾವ ಯಾವ ಆಫರ್ ಅಂದ್ರೆ ಸೌಜನ್ಯ ಹೋರಾಟಗಾರರಿಂದ ಆಫರ್ ಅಂತನಾ?
ಹಾ, ಅದ್ರ ಬಗ್ಗೆ ಇಲ್ಲ, ಒಟ್ಟು ನಾನು ತಗೊಂಡಿರ್ಬೋದಂತೆ ಊಹೆ.
ಹಾ ಹಾ ಯಾರಿಂದ ಅಂತೆ, ಯಾರಿಂದ ತಗೊಳ್ಳೋದು, ಯಾರು ಕೊಡೋದಂತೆ, ಏನು ಯಾರು ಕೊಡ್ತಾರೆ?
ಅದೆಲ್ಲ ಅವ್ರು ಹೇಳಿಲ್ಲ, ಒಟ್ಟು ಊಹೆ ಮಾಡ್ಕೊಂಡು ಹೇಳ್ತಾ ಇದ್ದಾರೆ.
ಈ ಸೌಜನ್ಯ ಹೋರಾಟ ಅನ್ನೋದು ಜನಸಾಮಾನ್ಯರ ಹೋರಾಟ. ಇಲ್ಲಿ ಯಾರೂ ಫಂಡಿಂಗ್ ಮಾಡೋರಿಲ್ಲ, ಯಾರೂ ಹಣ ಸಹಾಯ ಮಾಡೋರಿಲ್ಲ, ಯಾರೂ ನಿಮ್ಗೆ ಏನನ್ನೂ ಕೊಡೋರಿಲ್ಲ. ನಮ್ಮ ಕೈಯಿಂದನೇ ಖರ್ಚು ಮಾಡ್ಕೊಳ್ಬೇಕು, ನಾವೇ ಬಯಸ್ಕೊಳ್ಬೇಕು, ನಾವೇ ನಾವೇ ಕೇಸ್ ಹಾಕೊಳ್ಬೇಕು, ನಾವೇ ಎಲ್ಲವನ್ನ ನೋಡ್ಬೇಕು ವಿನಃ ಇಲ್ಲಿ ಯಾರು ಏನು ಮಾಡೋರಿಲ್ಲ. ಆದರೆ ಖಂಡಿತವಾಗಿಯೂ ಒಂದು ಜನಸಾಗರದ ಗುಂಪು ಇದಕ್ಕೆ ನ್ಯಾಯ ಕೊಡಬೇಕು ಅಂತ ಒಂದು ಜನಧ್ವನಿ ಎದ್ದಿದೆ. ಆ ಜನರು ಎಲ್ಲರೂ ಖಂಡಿತವಾಗಿ ನಮ್ಮಿಂದ ನಿಲ್ತಾರೆ. ಈಗ ಚೇತನ್ ಅವರು ಇಂದು ಸಹ ಸಾವಿರಾರು ಸಹಸ್ರಾರು ಲಕ್ಷಾಂತರ ಜನ ಆ ಸೌಜನ್ಯ ಹೋರಾಟಗಾರರು ಖಂಡಿತವಾಗಿ ನಿಮ್ಮಿಂದ ನಿಲ್ತಾರೆ ಅನ್ನುವ ಭರವಸೆ ನನಗಿದೆ. ಯಾಕಂದ್ರೆ ಇದೊಂದು ತುಂಬಾ ಒಳ್ಳೆಯ ಕೆಲಸ ಮಾಡ್ತಾರೆ. ಖಂಡಿತವಾಗಿ ಕಮೆಂಟ್ ಮಾಡಿ ಅವರು ಹೇಳಿ, ಚೇತನ್ ಅವರವರಿಗೆ ಒಟ್ಟಿಗೆ ಯಾರೆಲ್ಲ ಇದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸ್ಬೇಕು. ನೀವು ಚೇತನ್ ಅವರಿಗೆ ಒಂದು ಧೈರ್ಯವನ್ನ ಕೊಡಬೇಕು. ಯಾಕಂದ್ರೆ ಇನ್ನೂ ಪುಟ್ಟ ಹುಡುಗ ಓದ್ತಾ ಇರೋರಷ್ಟೇ, ಕಾಲೇಜಿಗೆ ಹೋಗ್ತಾ ಇರೋರಷ್ಟೇ, ಅವ್ರು ಅವರು ಹೆದರಿದ್ರೆ ನಮ್ಮ ಭಾರತ ಹೆದರಿದ ಹಾಗೆ, ಅವರು ಹೆದರಿದ್ರೆ ನಮ್ಮ ಕರ್ನಾಟಕ ಹೆದರಿದ ಹಾಗೆ, ಅವರು ಹೆದರಿದ್ರೆ ನಮ್ಮ ಎಲ್ಲ ಜಿಲ್ಲೆಗಳು ಹೆದರದ ಹಾಗೆ, ಎಲ್ಲ ಊರುಗಳು ಹೆದರದ ಹಾಗೆ. ಯಾಕಂದ್ರೆ ನಮ್ಮ ಭಾವಿ ದೇಶದ ಪ್ರಜೆಗಳವರು, ನಮ್ಮ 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 ಮುಂದಿನ ದೇಶವನ್ನು ನಡೆಸುವಂಥವ್ರು ಅವರು. ಯಾಕಂದ್ರೆ ಅವರು ಈಗ ಒಂದು ಸತ್ಯವನ್ನ ಧ್ವನಿ ಎತ್ತುವುದರಿಂದ ಭಯ ಅವರಿಗೆ ಪಡಿಸ್ತಾ ಇದ್ರಂದ್ರೆ ಅವರಿಗೆ ಧೈರ್ಯ ಕೊಡಬೇಕಾದ್ದು ಜನಧ್ವನಿಯಾದ ಏನು ಸೌಜನ್ಯ ಹೋರಾಟಗಾರರು ಇರ್ಬೋದು, ಅಲ್ಲದೆ ಈ ಇಂಥ ದುಷ್ ದುಷ್ಟರ ವಿರುದ್ಧ ಹೋರಾಡ್ತಾ ಇರೋ ಯಾವುದೇ ಸಂಘ ಸಂಸ್ಥೆಗಳಿರ್ಬೋದು, ಎಲ್ಲರೂ ಸೇರಿ ಚೇತನ್ ಅವರಿಗೆ ಒಂದು ರಕ್ಷೆಯನ್ನು ಕೊಡಬೇಕು, ಗೌರವವನ್ನು ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಆ ಇಷ್ಟೊತ್ತು ಚೇತನ್ ಅವರು ನಮ್ಮೊಂದಿಗೆ ಮಾತನಾಡಿದ್ದಾರೆ. ಆ ಕೊನೆಯದಾಗಿ ಇನ್ನು ಇನ್ನು ಏನಾದರೂ ಆಡಿಯೋದಲ್ಲಿ ಸ್ಪೆಷಲ್ ಆಗಿರೋದಿದೆಯಾ ಅಂತ?
ಸಾಕಷ್ಟು ಆಡಿಯೋಗಳು ಆಲ್ರೆಡಿ ರಿಲೀಸ್ ಆಗಿದೆ.
ಹ್ಮ್
ಇನ್ನು ಅದೇ ಆಗ್ಲೇ ಹೇಳಿದ್ನಲ್ಲ ಸರ್, ಇನ್ನೂ ಒಂದೆರಡು ಆಡಿಯೋಗಳು ಇದಾವೆ.
ಹ್ಮ್
ಅಂದ್ರೆ ಮಾತಾಡಿರೋ ಸಾಕಷ್ಟು ಆಡಿಯೋಗಳಿದಾವೆ, ಬಟ್ ಮೇನ್ ಅಂತ ಇನ್ನೂ ಒಂದು ಆಡಿಯೋ, ಇನ್ನೂ ಒಂದೆರಡು ಆಡಿಯೋಗಳಿದಾವೆ.
ಹ್ಮ್
ಅದು ಇನ್ನು ಸ್ವಲ್ಪ ದಿನಗಳಲ್ಲಿ ರಿಲೀಸ್ ಆಗುತ್ತೆ.
ಹ್ಮ್ ಅಂತ ಅಗತ್ಯ ಬಿದ್ದರೆ ಅದನ್ನು ರಿಲೀಸ್ ಮಾಡ್ತೀರಾ?
ಹಾ, ಅಗತ್ಯವಿದ್ರೆ ರಿಲೀಸ್ ಮಾಡ್ತೀವಿ.
ಅಗತ್ಯ ಬಿದ್ದರೆ ರಿಲೀಸ್ ಮಾಡ್ತೀರಾ? ಹಾಂ, ಓಕೆ.
ಹ್ಮ್.
ಚೇತನ್ ಅವ್ರು ಹೇಳ್ತಾ ಇದ್ದಾರೆ ಅಂತ ಅಗತ್ಯ ಬಿದ್ದರೆ ಇನ್ನೊಂದು ಎರಡು ಮೂರು ಆಡಿಯೋಗಳಿವೆ, ಅದನ್ನು ಅಗತ್ಯ ಬಿದ್ದರೆ ರಿಲೀಸ್ ಮಾಡ್ತೀರಂತ. ಚೇತನ್ ಅವರು ಮಾತಾಡಿದ ವಿಚಾರಕ್ಕೆ ಸಂಬಂಧಪಟ್ಟು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕು. ಯಾರೆಲ್ಲ ಸೌಜನ್ಯ ಹೋರಾಟಗಾರರು ಅಥವಾ ಯಾವುದೇ ಸಂಘ ಸಂಸ್ಥೆಗಳು ಈ ದುಷ್ಕರ್ಮಿಗಳ ವಿರುದ್ಧ ಹೋರಾಟ ಮಾಡ್ತಾ ಇರೋ ಸಂಘ ಸಂಸ್ಥೆಗಳು ಅಥವಾ ಯಾರೆಲ್ಲ ಇವರಿಗೆ ಇವರ ಸಹಾಯಕ್ಕೆ ನಿಲ್ತೀರಾ ಅಂದ್ರೆ ಇವರ ರಕ್ಷಣೆಗೆ ನಿಲ್ತೀರಾ ಅನ್ನೋದು ಮತ್ತೆ ಇವರೊಟ್ಟಿಗಿದ್ದೀರಾ ಅನ್ನುವಂಥ ಒಂದು ಹೇಗೆ ನೀವು ಜಸ್ಟಿಸ್ ಫಾರ್ ಸೌಜನ್ಯ ಅನ್ನೋ ಧ್ವನಿ ಅಂತ ಎತ್ತಿದ್ದೀರಾ, ಅದೇ ರೀತಿ ನಮ್ಮ ಚೇತನ್ ಅವರಿಗೂ ಸಹ ಈ ಒಂದು ಸತ್ಯವನ್ನ ಜನಸಾಮಾನ್ಯರ ಮುಂದೆ ಇಟ್ಟಿದ್ದಕ್ಕೆ ನಿಮ್ಮೆಲ್ಲರ ರಕ್ಷಣೆ ಬೇಕು ಅಂತ ಕೇಳ್ತಾ ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ ಚೇತನ್ ಅವರಿಗೆ ವಿಶೇಷವಾದ ಧನ್ಯವಾದಗಳು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಮನೆ ಮನೆಗೂ ಚೇತನ್ ಅವರ ಈ ಸುದ್ದಿಯನ್ನ ಮುಟ್ಟಿಸುವಂತೆ ಮಾಡಿ, ಕರ್ನಾಟಕದ ಎಲ್ಲ ಜನ ನೋಡ್ಲಿ ಅಂತ ಕೇಳ್ಕೊಳ್ತಾ ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ ಚೇತನ್ ಅವರಿಗೆ ವಿಶೇಷವಾದ ಧನ್ಯವಾದಗಳು. ನಮಸ್ತೆ.
Thank you sir.